ಮುಲ್ಗೆ ಸಾಹೇಬರದು ಈಗ ತಾನೇ ನಾನು ಒಂದು ಸ್ಟೇಟ್ಮೆಂಟ್ ನೋಡಿದೆ. ನಮ್ಮ ಒಳ್ಳೆ ಫ್ರೆಂಡು ಮತ್ತೆ ನಮ್ಗೆ ಒಂದು ಬ್ರದರ್ ಇದ್ದಂಗ ಅವರು. ರಾಜಕೀಯ ಒತ್ತಟ್ಟಿದ್ರೆ ನಮ್ದು ಅಣ್ಣ ತಮ್ಮರ ರಿಲೇಷನ್ ಇದ್ದಂಗ. ರಾಜಕೀಯದಲ್ಲಿ ಎಲ್ಲರೂ ಫ್ರೆಂಡ್ಸ್ ಇರ್ತಾರೆ, ಎಲ್ಲ ಒಂದು ನಡೀತಾ. ರಾಜಕೀಯ ಬಂದಾಗ ರಾಜಕೀಯ ಮಾಡಬೇಕು. ಇವತ್ತು ಮುಲ್ಗೆ ಅವ್ರ ಜೊತೆ ಏನು ಅನ್ಯಾಯ ಆಗಿದೆ, ಅದು ನಮಗೂ ಬಹಳ ದುಃಖ ಆಗಿದೆ. ಯಾಕಂದ್ರೆ ಇವತ್ತು N E K S R T ಸಿದು ಒಂದು ಚೇರ್ಮನ್ ನೇಮಕ ಆಗಿ ಇವತ್ತು ಎ I C C order ಆಗಿ ಮತ್ತೆ ರದ್ದುಪಡಿಸಿ ಅದಕ್ಕೆ ಕ್ಯಾನ್ಸಲ್ ಏನಾಗುತ್ತದಲ್ಲ, ಅದು ಬಹಳ ದೊಡ್ಡ ಸಮಾಜಿಗೆ ಒಂದು ಅನ್ಯಾಯ, ಮತ್ತೆ ಮುಲ್ಗೆ ಅವರಿಗೂ ಬಹಳ ಅನ್ಯಾಯ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಇವತ್ತು ದಕ್ಷಿಣ ಮತಕ್ಷೇತ್ರದಾಗ ಇಪ್ಪತ್ತು ವರ್ಷ ಆದ್ಮೇಲೆ ಕಾಂಗ್ರೆಸ್ ಖಾತಾ ಓಪನ್ ಆಗಿದೆ. ನಾನು ಜೆ ಡಿ ಎಸ್ ಲಿಂತ ದಕ್ಷಿಣ ಮತಕ್ಷೇತ್ರದಾಗ ಅಭ್ಯರ್ಥಿ ಆಗಿದ್ದೆ. ಇವತ್ತು ಮುಲ್ಗೆ ಅವರು ತನು ಧನ ಮನ ಎಲ್ಲ ರೀತಿಲೇ ಇವತ್ತು ಅಲ್ಲಂಪ್ರಭು ಪಾಟೀಲ್ ಅವರಿಗೆ ಜೊತೆ ಒಂದು ಅಣ್ಣತಮ್ಮನಂಗ ಬ್ರದರ್ ಆಗಿ ಮುಲ್ಗೆ ಅವರು ನಿಂತಿದ್ರು. ಇವತ್ತು ಅಲ್ಲಂಪ್ರಭು ಪಾಟೀಲ್ ಅವರು ತಮ್ಮಂದ ಕುತ್ತಿಗೆ ಕೊಯ್ದಿದ್ದಾರೆ. ಇವತ್ತ ಮುಲ್ಗೆ ಅವ್ರು ಹೇಳಿದ್ರು, ಇವತ್ತ ನನ್ನ ಮೇಲೆ ಅವ್ರಿಗೆ ಏನ್ರೆ ಸ್ವಲ್ಪ ಒಂದು ಪ್ರೀತಿ ಕಾಳಜಿ ಇದ್ರೆ ರಾಜೀನಾಮೆ ಕೊಡ್ಬೇಕಂತ. ಇವತ್ತು ನಾವು ಬಿ ಅಲ್ಲಂಪ್ರಭು ಪಾಟೀಲ್ ಅವ್ರಿಗೆ ಒತ್ತಾಯ ಮಾಡ್ತೇವೆ, ನೀವು ಅಣ್ಣ ತಮ್ಮನಾಗಿದ್ದವರಿಗೆ ತಮ್ಮಂದೇ ಕುತ್ತಿಗೆ ಕೊಯ್ತೀರಂದ್ರೆ ತಾವು ರಾಜೀನಾಮೆ ಕೊಡ್ಬೇಕು. ಯಾಕಂದ್ರೆ ಇವತ್ತು ದಕ್ಷಿಣ ಮತಕ್ಷೇತ್ರದಾಗ ತಮ್ಗೆ ಯಾರ್ಯಾರು ಸಪೋರ್ಟ್ ಕೊಟ್ಟಿದ್ದಾರೆ, ಇವತ್ತ ಅಲ್ಪಸಂಖ್ಯಾತರಾಗ್ಲಿ ಮೈನಾರಿಟಿದವರಾಗ್ಲಿ ಅಣ್ಣ ತಮ್ಮರು, ಮೈನಾರಿಟಿದಾಗ ನಮ್ಮ ಲಾಲ್ ಮೊಹಮ್ಮದ್ ಲಾಲ್ ಸೇಠ್ ಅವರು ಒಂದು ಸೀನಿಯರ್ ಲೀಡರ್ ಇದ್ದಾರೆ, ಅವರಾಗ್ಲಿ ಬಹಳ ಜನ ಇದ್ದಾರೆ. ಮುಲ್ಗೆ ಅವರು M L A aspirant candidate ಇದ್ದರು ಲಾಸ್ಟ್ ಎಲೆಕ್ಷನ್ ಅಲ್ಲಿ, ಅವ್ರನ್ನೂ ಒಂದು ಪೈಪೋಟಿ ಮಾಡಿದ್ರು ಟಿಕೆಟ್ ಸಂಬಂಧ. ಮತ್ ನಮ್ ದಕ್ಷಿಣ ಮತಕ್ಷೇತ್ರದಾಗ ಇವತ್ತು ಆದಿ ಕಮ್ಯುನಿಟಿ ಅಂದ್ರೆ ಒಂದು ದೊಡ್ಡ ಲೆವೆಲ್ದಾಗ ನಮ್ದೊಂದು ಅದು ಆದಿ ಕಮ್ಯುನಿಟಿ ಸಮಾಜ ಇದೆ. ಇವತ್ತು ಆ ಸಮಾಜ ಮುಖಂಡ್ರು ಮುಲ್ಗೆ ಅವರು ಇವತ್ತು ಎಲ್ಲಾ ರೀತಿಯಲ್ಲೇ ಕ್ಯಾಲ್ಕುಲೇಷನ್ ಹಾಕಿ ಅಲ್ಲಂಪ್ರಭು ಪಾಟೀಲ್ ಅವರು ಇವತ್ತು ಹೈಕಮಾಂಡ್ ಎದುರ ಮಜಬೂತಾಗಿ ನಿಂತಿದ್ರೆ ಇವತ್ತು ಹೈಕಮಾಂಡ್ ಮಜಬೂರಾಗಿ ಟಿಕೆಟ್ ಇವರಿಗೆ ಘೋಷಣೆ ಮಾಡ್ತಿತ್ತು. ಇವತ್ತು ಅಲ್ಲಮ ಪ್ರಭು ಅವರು ಮಜಬೂತಾಗಿ ನಿಂತಿಲ್ಲ. ಇವತ್ತು ಬೆಳಗ್ಗೆ ಸ್ಟೇಟ್ಮೆಂಟ್ ಕೊಡ್ತಾರೆ, ಯಾರ್ಯಾರಿಗೆ ಕಟ್ ಆಗಿದೆ ಅವ್ರಿಗೆ ಮತ್ತೆ ಮಾಡ್ತಾರೆ ಮುಂದಿನ ದಿನ. ಯಾವಾಗ ಮಾಡ್ತೀರಿ? ಮೂರು ವರ್ಷ ಆಳ್ಲಕ್ ಬರ್ತಾ ಇದೆ, ನೀವು ಶಾಸಕರಾಗಿ ಮೂರು ವರ್ಷ ಆಳ್ಲಕ್ ಬರ್ತಾ ಇದೆ. ದಕ್ಷಿಣ ಮತಕ್ಷೇತ್ರದ ಕಾರ್ಯಕರ್ತರು ಇವತ್ತು ಬಿಜೆಪಿ ಜೆ ಡಿ ಎಸ್ ಬಿಟ್ಟು ತಮ್ಮ ಜೊತೆ ತಿರುಗಾಡಿ ಇವತ್ತು ತಮ್ಗೆ ಬೆಂಬಲ ಕೊಟ್ಟು ಜನ ಗೆಲ್ಸಿದ್ದಾರೆ. ಇನ್ನ ಎಷ್ಟು ಅವ್ರಿಗೆ ಏನ ಐದು ವರ್ಷ ಕಂಪ್ಲೀಟ್ ಆದ್ಮೇಲೆ ಅವಾಗ ಮುಂದಿನ ಮತ್ತೆ ಗೆದ್ದಾಗ ಕೊಡ್ತೀರಾ?
ಅಲ್ಲಂಪ್ರಭು ಪಾಟೀಲ್ ಸಾಹೇಬ್ರೆ, ನಿಷ್ಠಾವಂತ ಕಾರ್ಯಕರ್ತರು ಇದ್ದಾರೆ. ಮುಲ್ಗೆ ಅಂತವ್ರಿಗೆ ನೀವು ಇವತ್ತು ನೀವು ಏನ್ ತಿಳಿತಾ ಇಲ್ಲ ಅಂದ್ರೆ, ಸಣ್ಣ ಪುಟ್ಟ ಕಾರ್ಯಕರ್ತರು ನಿಮ್ ಜೊತೆ ಏನ್ ಓಡಾಡ್ತಾ ಇದ್ದಾರೆ, ಅವ್ರಿಗೆ ಏನ್ ತಿಳಿತೀರಿ ಸಾಹೇಬ್ರೆ? ಎಂ ಎಲ್ ಎ ಸಾಹೇಬ್ರೆ, ಇಮಿಡಿಯೇಟ್ ರಾಜೀನಾಮೆ ಕೊಡ್ರಿ. ಇವತ್ತು ದಕ್ಷಿಣ ಮತಕ್ಷೇತ್ರದಾಗ ನಿಮ್ ಖಾತಾ ಓಪನ್ ಆಗಿದೆ ಇಪ್ಪತ್ತು ವರ್ಷ ಆದ್ಮೇಲೆ. ಇವತ್ತು ಮುಲ್ಗೆ ಸಾಹೇಬರು ಆದಿ ಕಮ್ಯುನಿಟಿ, ಆ ಸಮಾಜ ಇಪ್ಪತ್ತು ವರ್ಷ ಯಾರ ಜೊತೆ ನಿಂತಿತ್ತು, ಲಾಸ್ಟ್ ಎಲೆಕ್ಷನ್ ಯಾರ ಜೊತೆ ನಿಂತಿದೆ, ಮುಲ್ಗೆ ಸಾಹೇಬರು ಪರವ ಅವರು ಸಮಾಜ ನಿಮ್ಗೆ ಬೆಂಬಲ ಕೊಟ್ಟಿದ್ದಾರೆ. ಅಲ್ಲಂಪ್ರಭು ಪಾಟೀಲ್ ಸಾಹೇಬ್ರೆ, ದಯವಿಟ್ಟು ಇಂಥ ರಾಜಕೀಯ ಮಾಡಕ್ ಹೋಗ್ಬೇಡ್ರಿ. ಮುಲ್ಗೆ ಸಾಹೇಬ್ರು ಇವತ್ತ ಅವ್ರು ಇವತ್ತು ಹೋರಾಟ ಮಾಡಿದ್ದಾರೆ, ಸ್ಟ್ರೈಕ್ ಮಾಡಿದ್ದಾರೆ. ನಾನು ವಿರೋಧ ಪಕ್ಷದವಾಗಿ ಇವತ್ತು ನಾನು ಮುಲ್ಗೆ ಸಾಹೇಬ್ರ ಪರವಾಗಿ ನಿಂದಿರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೇನೆ. ನೋಡಿ, ಈಗ ಹೈಕಮಾಂಡ್ ಹೈಕಮಾಂಡ್ ಲೆವೆಲ್ದಾಗ ನಾವು ಮಾತಾಡೋದು ಬೇಡ, ಸಣ್ಣವ್ರಾಗ್ತದೆ. ಯಾಕಂದ್ರೆ ಎಂ ಎಲ್ ಎ ಅವರು ಜೊತೆ ನಿಂತಾಗ ತನು ಧನ ಮನ ಎಲ್ಲ ಹೇಳಿದೀನಿ ನಾನು. ಇನ್ನ ಬಿಚ್ಚಿ ಓಪನ್ ಹೇಳ್ಬೇಕು, ಹೇಳ್ಬೋದು, ಏನ್ ದೊಡ್ಡ ಮಾತಲ್ಲ. ಮುಲ್ಗೆ ಅವ್ರು ಏನೇನ್ ಮಾಡಿದಾರೆ ಅಲ್ಲಂಪ್ರಭು ಪಾಟೀಲ್ ಅವ್ರಿಗೆ ನಮ್ಗೆಲ್ಲ ಗೊತ್ತಿದೆ. ಈಗ ಅದು ಮಾಧ್ಯಮದಲ್ಲಿ ಬೇಡ ಆ ವಿಷಯಗಳು. ಅಂತ ವ್ಯಕ್ತಿ ಜೊತೆ ನಿಂತವರಿಗೆ ನೀವು ಅಲ್ಲಂಪ್ರಭು ಪಾಟೀಲ್ ಸಾಹೇಬರು ಕಟ್ ಮಾಡ್ತಾ ಇದ್ದೀರಿ, ಏನ್ ನಿಮ್ ಮಕ್ಕಳಿಗೆ ಕೊಡ್ತೀರಾ ಏನು? ಏನ್ ನಿಮ್ ಮಕ್ಕಳ ಪರವಾಗಿ ಇವತ್ತು ಚೇರ್ಮನ್ ನಾಮಿನೇಟ್ ಮಾಡಕ್ ಪ್ಲಾನ್ ಇದೆ ಏನೋ ಗೊತ್ತಾಗ್ತಾ ಇಲ್ಲ ಅಲ್ಲಂಪ್ರಭು ಪಾಟೀಲ್ ಅವ್ರದ್ದು. ಅದು ಜನರಿಗೆ ಅವರ ಉತ್ತರ ಕೊಡ್ಬೇಕು ಮುಂದಿನ ದಿನದಾಗ. ಇದು ಮೂಗಿಗೆ ತುಪ್ಪ ಹಚ್ಚೋ ಕೆಲಸ ಮಾಡಬೇಡ್ರಿ. ಕೊಡ್ತಾರ ಮಾಡ್ತಾರ ಮಾತಾಡಿ ನನ್ ಬೇಡ. ಇಮಿಡಿಯೇಟ್ ರಾಜೀನಾಮೆ ಕೊಡ್ರಿ. ಮುಲ್ಗೆಯವ್ರಿಗೆ ಒಂದ್ ನ್ಯಾಯ ಕೊಟ್ಟಂಗ ಆಗ್ತದ, ಆ ಸಮಾಜಕ್ಕೆ ಒಂದ್ ನ್ಯಾಯ ಕೊಟ್ಟಂಗ ಆಗ್ತದೆ. ನೋಡಿ, ಮುಲ್ಗೆಯವರು ಆ ಕಂ ಆ ಪಾರ್ಟಿದಾಗ ಬಹಳ ಸೀನಿಯರ್ ಲೀಡರ್, ಧರಮ್ ಸಿಂಗ್ ಸಾಹೇಬ್ರ ಜೊತೆ ಬೆಳೆದವರು. ನಮ್ ಜೆ ಡಿ ಎಸ್ ಪಕ್ಷದಾಗ ನಮ್ ಬಾಗಲ್ ಖುಲ್ಲ ಇದೆ ಏನ್ರಿ. ಇಲ್ಲಿದ್ದಂತ ತೊಂಬತ್ ಪರ್ಸೆಂಟ್ ಲೀಡರ್ಗಳು ನಮ್ ಪಕ್ಷದಾಗ ಬಂದ್ ಹೋದವರು. ಇವತ್ತು ನಾ ಅಷ್ಟ್ ದೊಡ್ಡವಲ್ಲ ಮುಲ್ಗೆಯವ್ರಿಗೆ ಬರ್ರಿ ನೀವು ಅಂತ ಹೇಳಕ ಅವ್ರು ತಿಳುವಳಿಕೆ ಇದೆ, ಅವ್ರು ಸೀನಿಯರ್ ಇದ್ದಾರೆ, ನಮ್ಗಿಂತ ವಯಸ್ಸಾಗ ದೊಡ್ಡವರು, ರಾಜಕೀಯದ ಬಹಳ ಅನುಭವ ಇದೆ, ಜನರ ಬೆಂಬಲ ಇದೆ.
ಬಂದ್ರೆ ಸ್ವಾಗತ ಮಾಡ್ತಾರ,
ಅಂತವ್ರು ಬರ್ತಾರಂದ್ರೆ ನಮ್ ಪಕ್ಷಕ್ಕೂ ಒಂದ್ ಶಕ್ತಿ ಬರ್ತದ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಬಂದ್ರೆ ಸ್ವಾಗತ ಮಾಡ್ತಾರ,
ಸ್ವಾಗತ ನೋಡ್ರಿ, ಪಾರ್ಟಿದಾಗ ಬರೋಕೆ ಸ್ವಾಗತ ಎಲ್ಲರಿಗಿದೆ. ಪಕ್ಷ ಕಟ್ತಾರ ಬರ್ತಾರ, ನಾನೇ ಸ್ವತಃ ಸ್ವಾಗತ ಮಾಡ್ತೀನಿ ಮುಲ್ಗೆಯವ್ರು ಬರ್ತಾರಂದ್ರೆ.
ಇಲ್ಲ ತಾವು ಸ್ವಾಗತ ಮಾಡ್ತಾರ. ಸರ್, ಈಗ ಅವರು.
ನಮ್ ಪಕ್ಷಕ್ಕೆ ಒಂದ್ ಶಕ್ತಿ ಬೆಳೀತದ ಅಂದ್ರೆ ನಾನೇ ಯಾಕೆ ಸ್ವಾಗತ ಮಾಡಬೇಡ್ದ್ರಿ? ಆ ಟಿಕೆಟ್ ಕೊಡೋದು ಬಿಡೋದು ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ, ನಮ್ಮ ವರಿಷ್ಠರು ಮಾತಾಡ್ತಾರೆ ಅದ್ರ ಬಗ್ಗೆ. ನಾವು ಅಷ್ಟು ದೊಡ್ಡವರಲ್ಲ, ಟಿಕೆಟ್ ನಾವು ನಮ್ದು ನಾವೇ ತಗೊಂಬರು. ನಮ್ ಪಾರ್ಟಿನೂ ಒಂದು ವರಿಷ್ಠರು ಇದ್ದಾರೆ, ನಮ್ಮ ಪಾರ್ಟಿನೂ ನ್ಯಾಷನಲ್ ಪಾರ್ಟಿ ಇದೆ. ಈ ದೇಶದ ಪ್ರಧಾನಮಂತ್ರಿ ಕೊಟ್ಟಂತ ಪಕ್ಷ, ಎರಡ್ ಸಲ ಈ ರಾಜ್ಯದ ಮುಖ್ಯಮಂತ್ರಿ ಕೊಟ್ಟಂತ ಪಕ್ಷ ನಮ್ದು.
ವಿಜಯಧ್ವಜ ನ್ಯೂಸ್, ಇದು ಕನ್ನಡಿಗರ ಧ್ವನಿ.